ಲಿಂಗೈಕ್ಯ ಡಾಕ್ಟರ್ ಅಕ್ಕ ಅನ್ನಪೂರ್ಣ ತಾಯಿಯವರ ದಿವ್ಯ ಲಿಂಗ ಶರೀರ ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ನಾವೆಲ್ಲರೂ ಎದ್ದು ನಿಂತು ಪೂಜ್ಯ ಅಕ್ಕನವರ ಒಂದು ಈ ವೇದಿಕೆಗೆ ಸ್ವಾಗತವನ್ನು ಮಾಡೋಣ. ಮೊದಲು ಪರುಷಕಟ್ಟೆಗೆ ಒಂದು ಅಲ್ಲಿ ವಚನ ಪಠಣ ಮಾಡಿ ಪೂಜ್ಯರನ್ನ ಮಾತ್ರ ಅವಕಾಶ ಇದೆ. ಈ ಕಡೆ ಎಡಗಡೆ ಎಲ್ಲ ಗಣ್ಯರಿಗೆ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಈ ಸೂಚನೆಗಳನ್ನ ಪಾಲಿಸಬೇಕಂತ ನಾನು ವಿನಮ್ರವಾದ ವಿನಂತಿಯನ್ನ ಮಾಡ್ತೇನೆ.
ಹೋದವ್ರು ಯಾರು ವೇದಿಕೆ ಮೇಲೆ ಬರಬಾರ್ದು.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ
ಲಿಂಗವೆಂಬ ಎಲೆಯಾಯಿತು, ಹಣ್ಣು ತಾನು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ, ತನಗೆ ಬೇಕೆಂದು ಎತ್ತಿ.
ವಿಶ್ವಗುರು ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ.
ನೋಡಿ, ಯಾರು ಬರ್ಬೇಡ್ರಿ ವೇದಿಕೆ ಮೇಲೆ.
ದಯವಿಟ್ಟು ಭಕ್ತಾದಿಗಳು ಮುಂದ್ಗಡೆ.
ಲಿಂಗ ಶರೀರಕ್ಕೆ ಪೂಜೆ ಆಗ್ತದ, ದಯಮಾಡಿ
ದಯಮಾಡಿ ಇಲ್ಲಿ ಬೇರೆ ನಿಂತಿರ್ತಕ್ಕಂಥ ಗಂಡು ಎಲ್ಲರೂ ಆಗಮಿಸಬೇಕು ಅಂತ ಹೇಳಿ ವಿನಂತಿಸ್ಕೊ.
ಇಳಕಲಿನ ಪರಮ ಪೂಜ್ಯ ಶ್ರೀಗಳವರು ಬರ್ರಿ, ಮುಂದೆ ಬರ್ರಿ. ಹಾಗೂ ನಮ್ಮ ಬಾತಮ್ರ ಶ್ರೀಗಳವರು ಹಾಗೂ ಎಲ್ಲ.
ಈಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಓಂ ಶ್ರೀ ಗುರು ಬಸವಲಿಂಗ ನಮಃ. ಎಲ್ಲರೂ ಎದ್ದು ನಿಂದ್ರಿ. ಈಗ ಪೂಜೆಯನ್ನು ನಾವು ಮಾಡೋಣ. ಹಾ ಹಾ. ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮ ಹಾಡುವೆ, ನಿಮ್ಮ ನಗಲದ ಪೂಜೆ ಅನುವಾಯಿತೆನಗೆ ಚೆನ್ನ ಮಲ್ಲಿಕಾರ್ಜುನ. ಓಂ ಶ್ರೀ ಗುರು ಬಸವಲಿಂಗ ನಮಃ. ಶ್ರೀ ವಿಭೂತಿಯ ನೊಲಿದು ಧರಿಸಿದಡೆ ಆವ ಕರ್ಮವು ಹೊದ್ದಲಮ್ಮವು ಪಾವನವ ಮಾಡುವುದು, ಪರಮ ಪದವಿಯ ತೋರುವುದು, ಸಕಲ ಕ್ರಿಯೆಗಳಿಗಿದು ಕವಚ, ಸಕಲ ವಶಕ್ಕಿದು ಶುಭ ತಿಲಕ, ಸಕಲ ಸಂಪದಕ್ಕೆ ತಾಣವಿದು ಅನುಪಮ ತ್ರಿಪುಂಡ್ರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದಿಂಬೇಗ ಕೃಪೆಯಾಗು ಗುರುವೇ ಭಕ್ತರ ಕಲ್ಪ ತರುವೆ ಸಜ್ಜನ ಮಾನೋ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ.
ಶರಣರಾಗಿಸಿ ದಿವ್ಯ ದೃಷ್ಟಿಯ ದೀಪಿಲ್ಲಿದ ಯೋಗಿ ಓ ಜಗ ಹೃದಯ ಹೃದಯವ ವ್ಯಾಪಿಸು, ಯೋಗ ಪ್ರಭೆಯಲ್ಲಿ ತಾನೇ ದೇವನ ಆತ್ಮಶಕ್ತಿಯ ಕೀಲಿಸೋ, ಮಾಗಿದೊಡನೆ ಜ್ಯೋತಿ ಜ್ಯೋತಿ ಬೆರೆವ ಭಾಗ್ಯಕ್ಕೆ ತೇಲಿಸು, ಬಸವ ಭಾನುವೆ ದಿವ್ಯ ತೇಜ ಎಮ್ಮ ಬಾಳಿನ ದೀಪವೇ, ವಸುದೆ ಗವಿಚಲ ಶಾಂತಿಯನ್ನು ಜೀವ ಭಕ್ತಿಯ ರೂಪವೇ, ವಸುದೆ ಗವಿಚಲ ಶಾಂತಿಯನ್ನು ಜೀವ ಭಕ್ತಿಯ ರೂಪವೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಶ್ರೀ ಅಕ್ಕನವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಯೋಗಾಂಗ ತ್ರಿವಿಧಿ ನುಡಿಗಳು. ಇವತ್ತು ಜಗನ್ಮಾತಾ ಅಕ್ಕ ಮಹಾದೇವಿ ತಾಯಿಯವರಿಗೆ ಶ್ರೀ ಮಹಾಮಹಿಮಾನೆ ಸೋಮಶೇಖರ ಗುರುವೇ ಕಾಮಿತ ಫಲವ ಕೊಡು ಕಂಡ, ಕಾಮಿತ ಫಲವ ಕೊಡು ಕಂಡ ಎನ್ನ ವೃದ್ಧ ಮಾದೋಳ್ ನಿಂದು ಮೇರೆ ಕಂಡ. ಮೊದಲು ಮಾಡುವೆ ನಾನು ಸದಮಾಲ ಗುರುವಿನ ಚದುರಮತಿಗಳನ್ನು ಬಲಗೊಂಡು, ಚದುರಮತಿಗಳನ್ನು ಬಲಗೊಂಡು ತತ್ವದ ಪದಗಳ ನಾತೋ ಮುದದಿಂದ ಜೀವ ಆವಾವ ಮುಖದೋ ಇರುತ್ತಿರುವುದೋ ಎನ್ನಯ ಭಾವತಿಗಳವಲ್ಲ ಹರಿಯ ಜಸುರರಿಗಳಬಲ್ಲವೆಂದೆನನು ವರೆದೇನೋ ನವರ ಕೃಪೆಯಿಂದ. ಗುರು ನಿಮ್ಮ ಚರಣವ ಮರೆಯೇನು ಮರೆದಾಡೆ ಪರಿಭವದ ಬಾಧೆ ಬರಲಯ್ಯ, ಪರಿಭವದ ಬಾಧೆ ಬರಲಯ್ಯ ಕಡೆಯಲ್ಲಿ ದೊರೆ ನರಕದೊಳಗೆ ತುಳಿಯಯ್ಯ. ಗುರು ಕೊಟ್ಟ ಭೋಗವನು ಗುರುವಿಗೆ ನಾನಿತ್ತು ಗುರುಮುಖದಿಂದ ಒದಗಿದ, ಗುರುಮುಖದಿಂದ ಒದಗಿದ ಶೇಷವನು ಇರದೆ ನಾನುಂಡೋ ಸುಖಿಯಯ್ಯ. ಲಿಂಗ ಲಿಂಗದೊಳಗಾದ ಅಂಗವು ಲಿಂಗದೊಳಗಾದ ಕಾರಣವು ನಾನಿಮ್ಮ ಪಾದದೊಳವೆರೆದೆ. ಯೋಗಾಂಗ ತ್ರಿವಿಧಿಯ ರಾಗದಿಂಬರೆದೋದೆ ರೋಗ ಭವಬಾಧೆ ಪರಿವುದು, ರೋಗ ಭವಬಾಧೆ ಪರಿವುದು. ಲಿಂಗ ಚನ್ನ ಮಲ್ಲನ ವರ ಕೃಪಾ ರಸವೆನ್ನ ಶರೀರವ ತುಂಬಿ ಹೊರಸೋಸ, ಶರೀರವ ತುಂಬಿ ಪರಿಯಲ್ಲೇ ವರೆದೇನೋ ಬಲ್ಲ ಪರಿಯಲ್ಲೇ ಒಲದೇನೋ ಬಲ್ಲ ಕ್ಷಣೆಯಲ್ಲಿ. ಎಲ್ಲರ ಕೈ ಜೋಡಿಸಿ ಒಂದು ವಚನ ಪಠಣ ನಾವು ನೀವು ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಛಲಬೇಕು ಶರಣಂಗೆ, ಪರಧನವನೊಲ್ಲೆನೆಂಬ,
ಛಲಬೇಕು ಶರಣಂಗೆ, ಪರಧನವನೊಲ್ಲೆನೆಂಬ,
ಛಲಬೇಕು ಶರಣಂಗೆ, ಪರಸತಿಯನೊಲ್ಲೆನೆಂಬ,
ಛಲಬೇಕು ಶರಣಂಗೆ, ಪರಸತಿಯನೊಲ್ಲೆನೆಂಬ,
ಛಲಬೇಕು ಶರಣಂಗೆ, ಪರದೈವವನೊಲ್ಲೆನೆಂಬ,
ಛಲಬೇಕು ಶರಣಂಗೆ, ಪರದೈವವನೊಲ್ಲೆನೆಂಬ,
ಛಲಬೇಕು ಶರಣಂಗೆ, ಲಿಂಗ ಜಂಗಮ ಒಂದೇ ಎಂಬ,
ಛಲಬೇಕು ಶರಣಂಗೆ, ಲಿಂಗ ಜಂಗಮ ಒಂದೇ ಎಂಬ,
ಛಲಬೇಕು ಶರಣಂಗೆ, ಪ್ರಸಾದದಿತವೆಂಬ, ಛಲವಿಲ್ಲದವರ ಮೆಚ್ಚ,
ಛಲಬೇಕು ಶರಣಂಗೆ, ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ, ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ. ಜಯ ಗುರು ಜಯ ಗುರು ಬಸವಣ್ಣ
ಬಸವಣ್ಣ ಜಯತು ಜಗದ್ಗುರು ಬಸವಣ್ಣ, ಜಂಗಮ ರೂಪನೆ ಬಸವಣ್ಣ ಸವಣ್ಣ,
ಕೈವಲ್ಯದಾತನೆ ಬಸವಣ್ಣ, ನಿರ್ಗುಣರು
ಪರಮ ಪ್ರಭುವೆ ಬಸವಣ್ಣ, ಅತೀತ ಪಾವನ ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವಭಯ ತಾರಕ ಬಸವಣ್ಣ, ಕಿಂಕರ
ಬಸವಣ್ಣ ಶಂಕರ ನೀನೆ ಬಸವಣ್ಣ.
ಮಂಕು ಮಾನವರ ಮದವನ್ನು ಹರಿಸಿದ ಮಹಾದೇವ ನೀನೆ ಬಸವಣ್ಣ. ಅಣುವಿನೊಳಗೆ ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಬಸವೇಶ
ರಕ್ಷಿಸೋ ಬಸವ. ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ
ಶರಣ ಸಂತನ ಕಿ ಜೈ. ಶರಣು ಶರಣ.
ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ದಯಮಾಡಿ ಎಲ್ಲರೂ ಸಾಲ ಹಿಡಿದ ಬರ್ಬೇಕು, ಯಾರು ಗದ್ದಲ ಮಾಡಬೇಡ್ರಿ.
ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಸಾಲಾಗಿ ಬಂದ್ ಮಾಡ್ಬೇಕು. ದಯವಿಟ್ಟು ಎಲ್ಲಾ ತಾಯಂದ್ರು ಶರಣ ಬಾಂಧವರು ಕೂತ್ಕೊಳ್ಬೇಕು, ನಿಂತವರೆಲ್ಲ.
ಈಗ ಎಲ್ಲರೂ ಅಲ್ಲೇ ಕೂಡ್ರಿ, ನಿಮ್ ನಿಮ್ಮ ಜಾಗದಾಗ ಅಲ್ಲೇ ಕೂಡ್ರಿ. ನುಡಿ ನಮಕ ಕರಿತೀವಿ ನಾವೆಲ್ಲ. ಎಲ್ಲ ಪೂಜ್ಯರು ಈಗ ವೇದಿಕೆಗೆ ತಮ್ಮ ಸ್ಥಾನವನ್ನು ಗ್ರಹಿಸಿದ್ದಾರೆ. ನೀವೆಲ್ಲ ಕೂತ್ಕೊಳ್ಬೇಕು ಭಕ್ತಾದಿಗಳು.
ದಯಮಾಡಿ ನಾನು ಎಲ್ಲರನ್ನೂ ವಿನಂತಿಸ್ಕೊಳ್ತೇನೆ.
ಒಂದು ಹತ್ತು ನಿಮಿಷಗಳ ಕಾಲ ದಯವಿಟ್ಟು ತಾವು ತಮ್ಮ ಆಸನದಲ್ಲಿ ಕುಳಿತುಕೊಳ್ಬೇಕು.
ಕರ್ತ ನಟ್ಟಿದಡೆ ಮಧ್ಯದಲ್ಲಿ ಮಹಾಮನೆಯ ಕರ್ತ ನಟ್ಟಿದಡೆ ಮಧ್ಯದಲ್ಲಿ.